ಯುದ್ಧದಲ್ಲಿ ದುರ್ಯೋಧನನನ್ನು ಎದುರಿಸುವವರು ಯಾರಿದ್ದಾರೆ? ಫಲ್ಗುಣನಾಗಲಿ, ನೀನಾಗಲಿ, ಮಾದ್ರಿಪುತ್ರರಾಗಲಿ ಯುದ್ಧದಲ್ಲಿ ಈ ಗದಾಪಾಣಿಯನ್ನು ಎದುರಿಸಲು ಸಮರ್ಥರೆಂದು ನನಗನಿಸುವುದಿಲ್ಲ. ಹೇಗೆ ತಾನೇ ನೀನು ಶತ್ರುವಿಗೆ ನಮ್ಮಲ್ಲಿ ಒಬ್ಬನನ್ನು ಸಂಹರಿಸಿ ರಾಜನಾಗು ಎಂದು ಹೇಳಿಬಿಟ್ಟೆ? ಇವನನ್ನು ಎದುರಿಸಿದರೂ ನ್ಯಾಯ ರೀತಿಯಲ್ಲಿ ಯುದ್ಧ ಮಾಡುವ ನಮಗೆ ವಿಜಯದ ಸಂದೇಹವೇ ಇದೆ. ಏಕೆಂದರೆ ಮಹಾಬಲ ದುರ್ಯೋಧನನು ಗದಾಯುದ್ಧದಲ್ಲಿ ಪರಿಣಿತನಾಗಿದ್ದಾನೆ ಎಂದನು. ಆಗ ಭೀಮನು, ಕೃಷ್ಣ, ವಿಷಾದ ಬೇಡ. ಅತ್ಯಂತ ದುರ್ಗಮ ವೈರದ ದಡವನ್ನು ನಾನು ಇಂದು ಸೇರಿಯೇ ತೀರುತ್ತೇನೆ. ನನ್ನ ಈ ಗದೆಯು ಅವನ ಗದೆಗಿಂತ ಒಂದೂವರೆಯಷ್ಟು ಹೆಚ್ಚು ಭಾರವಾಗಿದೆ. ಧಾರ್ತರಾಷ್ಟ್ರನ ಗದೆಯು ನನ್ನ ಗದೆಗೆ ಸಮಾನವಲ್ಲ. ಯೋಚಿಸಬೇಡ, ನಾನು ಅವನನ್ನು ಕೊಲ್ಲುತ್ತೇನೆ. ನಾನು ದ್ವಂದ್ವದಲ್ಲಿ ಅವನನ್ನು ಗೆಲ್ಲುವುದರಲ್ಲಿ ಸಂದೇಹವಿಲ್ಲ ಎಂದನು. ಇದನ್ನು ಕೇಳಿ ಸಂತೋಷದಿಂದ ಕೃಷ್ಣನು, ಭೀಮ, ಯುಧಿಷ್ಠಿರನು ಚಕ್ರವರ್ತಿಯಾಗಬೇಕಾದರೆ ನಿನ್ನಿಂದಲೇ. ಒಬ್ಬನನ್ನು ಬಿಡದೆ ಎಲ್ಲ ಧಾರ್ತರಾಷ್ಟ್ರರನ್ನು ಕೊಂದಿರುವ ನೀನೇ ಈ ಕೊನೆಯವನನ್ನು ಕೊಲ್ಲುವುದು ನ್ಯಾಯವೇ ಆಗಿದೆ. ಅವನ ಎಡ ತೊಡೆಯನ್ನು ಮುರಿದು ನಿನ್ನ ಪ್ರತಿಜ್ಞೆಯನ್ನು ಪೂರೈಸಿಕೊಂಡು ಲೋಕವನ್ನು ಗೆದ್ದು ಅದನ್ನು ನಿನ್ನ ಅಣ್ಣನ ಪಾದದಲ್ಲಿಡು. ಭೀಮ, ದುರ್ಯೋಧನನ ಕೊನೆಯಾದರೆ ಯುಧಿಷ್ಠಿರನ ಎಲ್ಲ ತೊಂದರೆಗಳು ಕೂಡ ಪರಿಹಾರ ಆದಂತೆಯೇ. ಆದರೆ ನೀನು ದುರ್ಯೋಧನನ ವಿಚಾರದಲ್ಲಿ ಎಚ್ಚರವಾಗಿರಬೇಕು. ಅವನು ಗದಾಯುದ್ಧದಲ್ಲಿ ಕುಶಲಿ, ಅಲ್ಲದೆ ತೀವ್ರ ಚಲನೆಯುಳ್ಳವನು ಎಂದನು. ದುರ್ಯೋಧನನ ಬಳಿಗೆ ಹೋಗಿ ಭೀಮನು, ನನ್ನ ಜೊತೆ ಯುದ್ಧ ಮಾಡು ದುರ್ಯೋಧನ, ನಮಗೆ ನೀನು ಮಾಡಿದ್ದನ್ನು ಎಲ್ಲ ಸ್ಮರಿಸಿಕೊ. ನೀನು ಮರೆತಿರಬಹುದು, ಆದರೆ ನಾನು ಮರೆತಿಲ್ಲ. ವಾರಣಾವತ, ದ್ರೌಪದಿಯ ವಸ್ತ್ರಾಪಹರಣ, ಶಕುನಿಯೊಂದಿಗೆ ಸೇರಿ ನಡೆಸಿದ ಮೋಸದ ದ್ಯೂತ, ಇಂದು ನಾನು ನಿನ್ನ ಈ ಎಲ್ಲ ಪಾಪಕಾರ್ಯಗಳ ಫಲವನ್ನು ಅನುಭವಿಸುವಂತೆ ಮಾಡುತ್ತೇನೆ. ನಿನ್ನಿಂದಾಗಿ ಅನೇಕ ವೀರಾಧಿವೀರರು, ಮಹನೀಯರು ರಣರಂಗವನ್ನು ಅಲಂಕರಿಸಿ ಹೊರಟು ಹೋದರು. ಅಜ್ಜ ಭೀಷ್ಮನು ಶರಶಯ್ಯೆಯಲ್ಲಿ ಮಲಗಿರುವುದು ನಿನ್ನಿಂದಾಗಿಯೇ. ಕೊನೆಯವರೆಗೂ ಮರ್ಯಾದೆಯಿಂದ ನೋಡಿಕೊಳ್ಳಬೇಕಾದ ಆಚಾರ್ಯ ದ್ರೋಣರು ರಣರಂಗದಲ್ಲಿ ಸತ್ತಿದ್ದು ನಿನ್ನಿಂದಾಗಿಯೇ.
ಸೂತಪುತ್ರನಾದ ರಾಧೇಯನು ಎರಡನೆಯ ಸೂರ್ಯನೋ ಎಂಬಂತೆ ಮಲಗಿರುವುದು ನಿನ್ನಿಂದಾಗಿಯೇ. ಜಾಣ್ಮೆಯಿಂದ ನಿನ್ನ ಕಡೆಗೆ ಸೆಳೆದುಕೊಂಡೆಯಲ್ಲ, ಆ ಮಾವ ಶಲ್ಯನು ಸತ್ತಿರುವುದು ನಿನ್ನಿಂದಾಗಿಯೇ. ನಿನ್ನೆಲ್ಲ ಸೋದರರು ರಣರಂಗದಲ್ಲಿ ಮಲಗಿರುವುದೂ ನಿನ್ನಿಂದಲೇ. ಈ ಎಲ್ಲ ಸಾವುಗಳಿಗಾಗಿ ನಿನ್ನನ್ನು ನಾನು ಸುಮ್ಮನೆ ಬಿಡುವುದಿಲ್ಲ. ನಿನ್ನನ್ನು ಕೊಂದು ಈ ಮೂಲಕ ನನ್ನಣ್ಣನನ್ನು ಸಂತೋಷಪಡಿಸುವೆ ಎಂದನು. ಭಾವೋದ್ರೇಕದಿಂದ ಭೀಮನ ಮಾತು ಗೊಗ್ಗರವಾಗಿತ್ತು. ಇದೆಲ್ಲವನ್ನೂ ದಿವ್ಯ ತಿರಸ್ಕಾರದ ಭಾವದಿಂದ ಕೇಳಿ ದುರ್ಯೋಧನನು, ಅಷ್ಟೊಂದು ಕೂಗಿಕೊಳ್ಳಬೇಡ ಭೀಮ, ಕಾರ್ಯತಃ ಮಾಡಿ ತೋರಿಸದೆ ಬರೀ ಮಾತನಾಡುತ್ತಿರುವೆಯಲ್ಲ, ನೀನು ಹೇಗೆ ಯುದ್ಧ ಮಾಡುವೆ ನೋಡುತ್ತೇನೆ. ನಿನ್ನೊಡನೆ ದ್ವಂದ್ವಕ್ಕಾಗಿ ಬಹಳ ವರ್ಷಗಳಿಂದ ಕಾದಿದ್ದೇನೆ. ನಿನಗೆ ನನ್ನನ್ನು ಸೆಣಸಿ ನಿಲ್ಲುವಷ್ಟು ಕ್ಷಾತ್ರವಿದೆಯಲ್ಲ, ಅದೇ ಸಂತೋಷದ ಸಂಗತಿ. ಇಲ್ಲಿಯವರೆಗೂ ನನ್ನನ್ನು ಯಾರೂ ಗದಾಯುದ್ಧದಲ್ಲಿ ಸೋಲಿಸಿಲ್ಲ. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.